ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
Let's welcome ಕರಾವಳಿ ಕನ್ನಡತಿ ರಕ್ಷಿತಾ ಶೆಟ್ಟಿ. ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತೀರಿ ತಾವು. ಮೀನ್ ಸಾರಿಗೆ ಸಕ್ಕರೆ ಹಾಕ್ತೀರಾ ನೀವು? ಏನ್ ಹಾಕೋದು?
ತಾರೈ, ಕೆಂಪು ಹುಂಚಿ, ಹಣಿಸಿನ ಹಣಿಸಿನ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ ಅದೇ ಆಗುತ್ತಲ್ವಾ ಆ, ರಸ.
ಕೆಂಪು. ಅದೇ. ಯಾವ ರಸ?
ಇವತ್ತೆ ಮೀನ್ದು ಬೇಕಾ?
ಆ, ನಿಮ್ಮ ಅಡುಗೆ ತಿಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದವ್ರು ಯಾರು?
ಆ, ಯಾರು ಇಲ್ಲ, but.
Bigg Boss grand opening ಇಂದು ಸಂಜೆ ಆರು ಗಂಟೆಗೆ.
Let's welcome ಕರಾವಳಿ ಕನ್ನಡತಿ ರಕ್ಷಿತಾ ಶೆಟ್ಟಿ. ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತೀರಿ ತಾವು. ಮೀನ್ ಸಾರಿಗೆ ಸಕ್ಕರೆ ಹಾಕ್ತೀರಾ ನೀವು? ಏನ್ ಹಾಕೋದು?
ತಾರೈ, ಕೆಂಪು ಹುಂಚಿ, ಹಣಿಸಿನ ಹಣಿಸಿನ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ ಅದೇ ಆಗುತ್ತಲ್ವಾ ಆ, ರಸ.
ಕೆಂಪು. ಅದೇ. ಯಾವ ರಸ?
ಇವತ್ತೆ ಮೀನ್ದು ಬೇಕಾ?
ಆ, ನಿಮ್ಮ ಅಡುಗೆ ತಿಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದವ್ರು ಯಾರು?
ಆ, ಯಾರು ಇಲ್ಲ, but.
Bigg Boss grand opening ಇಂದು ಸಂಜೆ ಆರು ಗಂಟೆಗೆ.
Let's welcome ಕರಾವಳಿ ಕನ್ನಡತಿ ರಕ್ಷಿತಾ ಶೆಟ್ಟಿ. ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತೀರಿ ತಾವು. ಮೀನ್ ಸಾರಿಗೆ ಸಕ್ಕರೆ ಹಾಕ್ತೀರಾ ನೀವು? ಏನ್ ಹಾಕೋದು?
ತಾರೈ, ಕೆಂಪು ಹುಂಚಿ, ಹಣಿಸಿನ ಹಣಿಸಿನ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ ಅದೇ ಆಗುತ್ತಲ್ವಾ ಆ, ರಸ.
ಕೆಂಪು. ಅದೇ. ಯಾವ ರಸ?
ಇವತ್ತೆ ಮೀನ್ದು ಬೇಕಾ?
ಆ, ನಿಮ್ಮ ಅಡುಗೆ ತಿಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದವ್ರು ಯಾರು?
ಆ, ಯಾರು ಇಲ್ಲ, but.
Bigg Boss grand opening ಇಂದು ಸಂಜೆ ಆರು ಗಂಟೆಗೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.